ಆ್ಯಕ್ಚುಲಾಗಿ ಇವತ್ತಿನ ವಿಷಯ ಏನಪ್ಪ ಅಂದರೆ ಬೈಕ್, ಟೂ ವೀಲರ್. ಎಲ್ಲರೂ ಬೈಕ್ ರೈಡ್ ಮಾಡ್ತೀರಾ, ಎಲ್ಲರೂ ಸ್ಕೂಟಿ ರೈಡ್ ಮಾಡ್ತೀರಾ. ನಾನು ಕೂಡ ಸ್ಕೂಟಿ ರೈಡ್ ಮಾಡ್ತೇನೆ. ವಿಷಯ ಏನು ಅಂತನ, ಈ ಟೂ ವೀಲರ್ ರೈಡ್ ಮಾಡೋ ನನಗೆ ಅಥವಾ ನಿಮ್ಗಳಿಗೂ ಕೂಡ ಸ್ಟ್ಯಾಂಡ್ ಹಾಕೋದಕ್ಕೆ ನಿಜವಾಗ್ಲೂ ಇಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಿರಲ್ಲ. ಸೀರಿಯಸ್ಲಿ ಸ್ಟ್ಯಾಂಡ್ ಹಾಕೋದು ಇಷ್ಟೂ ದೊಡ್ಡ ಸಮಸ್ಯೆ ಅನ್ನೋದು, ಇಷ್ಟು ದೊಡ್ಡ ಕಷ್ಟ ಅಂತ ಇವ್ರನ್ನ ನೋಡಿನೇ ನಮ್ಗೆ ಗೊತ್ತಾಗಿದ್ದು. ಹುಚ್ಚು ಕ್ವಾಟ್ಲೆ. ಬನ್ನಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಅಂಥ ಬೆಲ್ ಬಟನ್ನ ಠಣ್ಣ ತೊಡೀರಿ. ಹಾಗಿದ್ರೆ ಮಾತ್ರ ನಾನು ನೆಕ್ಸ್ಟ್ ಹಾಕುವಂಥ ವೀಡಿಯೋಗಳು ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ, ನೀವು ಮೊದಲನೇದಾಗಿ ನೋಡ್ಬೋದು. ಆದಷ್ಟು ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಅಲ್ಲೇ ನಿಂತ್ಕೋ, ನೀನೇ ಬಂದಿದ್ದೆ. ಹಿಂಗೆ ಹಂಗೆ ಮಾಡ್ಕ.
ಸ್ಟ್ಯಾಂಡ್ ತೆಗ್ದೈತ ಗಾಡಿ? ಗಾಡಿ ನಂದು ಮಹೇಶಣ್ಣ.
ಅಣ್ಣ ಸುಮ್ಮನೆ ಅಣ್ಣ,
ಸ್ವಲ್ಪ ಹಿಂದಕ್ಕೆ ಹೋಗ್ರಪ್ಪ, ಆ ಕಡೆ ರೋಡ್ಗೆ ಹೋಗ, ಅಲ್ಲಿ ಹೋಗ್ರು, ಲೆವೆಲ್ ರೋಡ್ ಹೋಗ್ರು. ಇಲ್ಲಿ ಬಾಟ್ಲೆಲ್ಲ ಹೊಡೆದೈತವೆ.
ಬೈಕ್ ತಗೊಂಡೋಗಿ ತಗೊಂಡೋಗ್ತೀನಿ ಬೈಕ್.
ಹ್ಮ್
ನಡಿಬೋದ.
ಸ್ಕೂಟಿ ಬೈಕ್ ತರ ಅಲ್ಲ, ಬೇಗ ರೈಸ್ ಆಯ್ತದೆ. ಭಾರಿ ಹಿಂಸೆ ಅದು, ಕಾಲು ಎಟ್ಕೋದಿಲ್ಲ. ಸ್ಟ್ಯಾಂಡ್ ಹಾಕಿ ನೋಡ್ತೀನಿ.
ಇಲ್ಲ.
I I I I ಅದಲ್ಲ
ಅದೇ
ಅದಲ್ಲ, ಬಚಾವು. ನಿಲ್ಸ್ಬಿಟ್ಟು ಸ್ಟ್ಯಾಂಡ್ ಹಾಕಿ ಕೇಳಬೇಕಿತ್ತು.
ನಾವು ಓಡಿಸ್ತೀನಿ, ನಂಗೆ ಸ್ವಲ್ಪ ಯಾಕೋ ಭಯ.
ಹೋಗೋ ಮ್ಯಾಚ್ ಧೈರ್ಯ ಹೋಗೋ.
ಹ್ಮ್ ಕೊನೆಗೂ ಬೈಕಿಗಲ್ಲ ಸ್ಕೂಟಿಗೆ ಸ್ಟ್ಯಾಂಡ್ ಹಾಕೋದ್ ಕಲ್ತ್ಬಿಟ್ರು ಮಹೇಶಣ್ಣ. ತಳ್ಳಿ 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 ತಳ್ಳಿ,
ಹೋಗೋ, ರಿವರ್ಸ್ ಹೋಗೋ ಮ್ಯಾಚ್, ಹಿಂದೆ ಹೋಗೋ, ಹೋಗಿ ಓಡಿಸ್ಕೊಂಡು ಹೋಗು.
ಬರ್ತಾ ಇಲ್ಲ, ಮುಂದಕ್ಕೆ ಬರ್ತಾ ಇಲ್ಲ.
ಎಲ್ಲಿ ಮಾಡ್ತೀನಿ
ಬಕೆಟ್ ಏನಾರು ತರ್ಬೇಕಾ?
ಅಣ್ಣ, ಅವ ಹಂಗೇನಿಲ್ಲ ಅಕ್ಕ, ಓಡಿಸ್ತೀನಿ ಧೈರ್ಯ ಅದೇ.
ಹ್ಮ್
ಅದೊಂದು ಸ್ವಲ್ಪ ಜೀವ ಮಿಡ್ಲಾಕ ಏನಾರು ಆಗ್ಬಿಟ್ರೆ ಕಷ್ಟ, ಹೆದರಿಕೆ.
ಏನಿಲ್ಲ, ಜೀತಾಗ ಇಟ್ಕೊಂಡ್ಬಿಡ್ತೀನಿ.
ಇವ್ ಬರ್ಬೇಕು ಹೇಳಿ.
ಭಾರಿ ಸೆಂಟಿಮೆಂಟ್ ಗಾಡಿ ನಂದು.
ಗಾಡಿ ಸ್ಟಾರ್ಟ್ ಇರಲ್ಲ.
ಹ್ಮ್ ಹಂಗ
ಸ್ಟ್ಯಾಂಡ್ ತೆಗಿಲ್ಲ, ಕಾಲ್ ಹೊಡಿತಾನೆ ಇಲ್ಲ.
ಸ್ಟ್ಯಾಂಡ್ ತೆಗಿಯೋದೆ ಮತ್ತೆ. ಹಾ, ಈಗ ತೆಗೆದುಬಿಟ್ಟು ಸ್ಟ್ಯಾಂಡ್ ಹಾಕ್ಬೇಕು.
ಈಗ ಸರಿ ಆಯ್ತು, ಈಗ ಸರಿ ಆಯ್ತು.
ಅಣ್ಣ ಅಣ್ಣ ತಮ್ಮ ಅದೇ ಬೇಡ ಸುಮ್ಮನೆ ಸ್ವಾಮಿಣ ಸ್ವಾಮಿಣ ಅಣ್ಣ ಬಿತ್ತು ಅಣ್ಣ. ಕಾಲು ಇಡ್ತಿಲ್ಲ, ಕಾಲು ಇಡ್ತಿಲ್ಲ, ದೇವ್ರ ಕಾಲು ಇಡ್ತಿಲ್ಲ, ಕಾಲು ಇಡ್ತಿಲ್ಲ ಅಣ್ಣ. ತೋ ಸುಮ್ಮನೆ ಸ್ವಾಮಿಣ, ಕಾಲು ಇಡ್ತಿಲ್ಲ.
ಸ್ಟ್ಯಾಂಡ್ ಹಾಕಿ ಮಹೇಶಣ್ಣ,
ತೋ ಸುಮ್ಮನೆ ಸ್ವಾಮಿಣ, ಹೋಯ್ತು ಅಲ್ಲಿ ಅಣ್ಣ. ಕಾಲು ಇಡ್ತಿಲ್ಲ ಸ್ವಾಮಿಣ, ತಮ್ಮ ಸ್ವಾಮಿ.
ಸ್ಟ್ಯಾಂಡ್ ಹಾಕಿ ಮಹೇಶಣ್ಣ.
ಓ ಸುಮ್ಮನೆ ಸ್ವಾಮಿಣ ಅಣ್ಣ, ಸ್ವಾಮಿ ಬಿಟ್ಟೆ ಸ್ವಾಮಿಣ. ನನ್ಗೆ ಅದಕ್ಕೆ ಬೇಜಾರು. ನೀನು ಹೇಳಬೇಕಾ ಕೊಟ್ಟು ಬೆಲೆ ಕೊಟ್ಟಿಲ್ವಾ? ಅದಕ್ಕೆ ಬೇಜಾರು ಅಣ್ಣ. ಅಣ್ಣ ಸುಮ್ಮನೆ ಸ್ವಾಮಿಣ ಅಣ್ಣ, ನಿನ್ ಮಾತು ಬೆಲೆ ಕೊಟ್ಟಿಲ್ವಾ?
ಅಳ್ತಾರೆ ಈಗ.
ಇಷ್ಟೇ ಅಣ್ಣ ತಮ್ಮರ ಪ್ರೀತಿ ಇಷ್ಟೇ ಇಷ್ಟೇ ನೋಡು. ನಾನು ನಿನ್ನ ಮಾತು ಬೆಲೆ ಕೊಟ್ಟಿಲ್ವಾ? ನೀನು ಹೇಳ್ತಾ ನಾನು ಕೂತ್ಕೊಂಡಿಲ್ವಾ?
ನಾವು ಏನ್
ಪಾಪ ಬರ್ತಡೆ ಇವತ್ತು.
ಎದ್ ಬರ್ಡೇ ಅಣ್ಣ, ಹ್ಯಾಪಿ ಬರ್ಡೇ. ಬರ್ಡೇಗೆ ಹಂಗೆ ಸ್ಟ್ಯಾಂಡ್ ಹಾಕ್ಬಿಡಿ ನೋಡ್ತೀನಿ.
ನಾನು ಹಾಕಿನಿ ಸ್ವಾಮಿನ ಬಿಡ್ಬೇಕಲ್ಲ, ಬಿಡು ಸ್ವಾಮಿನ ಹಾಕ್ತೀನಿ.
ಸ್ವಾಮಿ ಬೆಂಡ್ ಮಾಡು ಸ್ವಾಮಿ.
ಸ್ವಾಮಿಣ ಸ್ವಾಮಿಣ ಕಾಲು ಇಡ್ತೀವಿ ಸ್ವಾಮಿಣ.
ಏ
ಕೊಡಲಿ ಈ ಕಡೆ, ಈ ಕಡೆಗೆ ಬೆಂಡ್ ಮಾಡು ಸ್ವಾಮಿ, ಆ ಕಡೆಗೆ ಬೆಂಡ್ ಮಾಡು.
ಎಷ್ಟು
ನೀನ್ ಯಾಕೆ ಹಾಕಿಲ್ಲ ಅಂದ್ಯಾ?
ಹ್ಞೂ ಮಸ ನಿನ್ನ ಮಾತ್ರ ನಾನು ಬೆಲೆ ಕೊಟ್ಟಿಲ್ವಾ?
ಯಾರು ನೀ ಕೆಳಗೆ ಬರ್ತೀವ, ಬೈಕ್ ಹತ್ತೋಗ್ತೇವ ನೋಡುವ ನಿಮಗೆ.
ನೀನು ಅಣ್ಣ ಹಿಂಗ
ತುಂಬ ನಿಲ್ಲವ
ಅಣ್ಣ
ಸ್ವಾಮಿ, ಎಳಿ ಬಂದಿದ್ದ ಎಳ್ಕೊಂಡು
ಎಳೆಯಕಾಯ್ತಾ ಇಲ್ಲ.
ಬ್ರೇಕ್,
ಬಿಡು ಮಹೇಶ, ಬ್ರೇಕ್ ಬಿಡು ಮಹೇಶ.
ಎರಡು ಎರಡು ಬ್ರೇಕ್ ಇಟ್ಕೊಬಿಟ್ಟಿರೋದು.
ಬೇಡ.
ಮಹೇಶ ಕಟ್ಟೆ ಅಂತ ಬಿಡೋ, ಬಿಡೋ ಮಹೇಶ, ಓ ತಮಾಷೆಗೆ ಬಿಡೋ ಮಹೇಶ, ಮಹೇಶ.
ಹಾಂ ಬೇಡ ಬೇಡ
ಕೀ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡಿ ಮಹೇಶಣ್ಣ.
ಅಣ್ಣ ಸ್ವಾಮಿಣ ತೋ ಕಾಲು ನೋಡಿಲ್ಲ. ಅಯ್ಯೋ ನಿನ್ನ ಕಾಲು ಅಣ್ಣ, ಕಾಲು ನೋಡ್ಬೋದು ಸುಮ್ಮನೆ
ಸ್ಟ್ಯಾಂಡ್ ಹಾಕಿ ಅಂದ್ರೆ ಸ್ಟ್ಯಾಂಡ್ ಆಗ್ತಾ ಇಲ್ಲ.
ಸ್ನಾನ ಆಗಿ ಬಿಡ್ತಿ ಬಿಡ್ಬೇಕು ತಾನೆ. ಅಲ್ಲಿ ಅಲ್ಲಿ ತಗೊಂಡೋಗ್ತೀನಿ ಬಿಡೋಣ. ಬೇಡ ಬಿಡು, ಬೇಡ ಬಿಡು, ನೀನು ಬಿಡು, ನೀನು ಬಿಡು, ಬೇಡ ಬಿಡು, ನಾನು ತಗೊಂಡೋಗ್ತೀನಿ ಬಿಡು, ನಾನು ತಗೊಂಡೋಗ್ತೀನಿ ದೇವ್ರನ್ ಬಿಡು ಬಿಡು, ನಾನು ತಗೊಂಡೋಗ್ತೀನಿ ಅಣ್ಣ.
ತೂತು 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 ತೂಕ್ತಿದೆ.
ಹ್ಞೂ
ಬಿತ್ತು.
ತುಂಬ ಒಳಗೆ ಮಾಡಿ ನೀರು ಕೊಡಪ್ಪ.
ಬಿಡು, ನಾನು ತಗೊಂಡೋಗ್ತೀನಿ ಬಿಡು, ದೇವ್ರನ್ನ
ಸ್ಟಾರ್ಟ್ ಮಾಡಪ್ಪ, ಸ್ಟಾರ್ಟ್ ಮಾಡ್ತಾ ಅಂಬ.
ಬೇಡ.
ಸ್ಟಾರ್ಟ್ ಮಾಡಿ ಮುಂದೆ ಬಿಡಿ ಮಹೇಶಣ್ಣ, ಕಾಲ್ ಕೆಳಗಡೆ ಕೊಟ್ಕೊಂಡೆ.
ಇಲ್ಲಿ.
ಬೆವ್ತು ಬಟ್ಟೆ ಎಲ್ಲ ನೆಂದು ಹೋದೋ ಎದ್ರಿ. ಈಗ ಬಿಟ್ಟಿದಾರ ತಾನೆ, ಈಗ ಸ್ಟ್ಯಾಂಡ್ ಹಾಕಿ.
ಸುಮ್ಮನೆ ಸೋಮಣ.
ಬೇಡ, ನಮಸ್ತೆ.
ಅಣ್ಣ ಬುಟ್ಟ ಬುಟ್ಟ ಸೋಮಣ,
ಇದು
ಬುಟ್ಟ ಸೋಮಣ, ಅಣ್ಣ ಸೋಮಣ ಬುಟ್ಟ ದೇವ್ರ ಬುಟ್ಟೆ ಆಯ್ತಲ್ಲ ಇಲ್ಲಿ ಬದ ಅಣ್ಣ ದೇವ್ರ ಬದ ಬದ ಸಿಗ್ತಾರ ಬುಟ್ಟೆ ಸೋಮಣ.
ಹಾಂ ಹ್ಞೂ
ಸ್ವಾಮಿನ ಬಿಟ್ಬಿಡ್ತೀನಿ ದೇವ್ರ, ನಂಗೆ ಆಯ್ತಲ್ಲ ಇಲ್ಲಿ
ಹಾಂ
ಸ್ವಾಮಿನ ಬಿಡು ಸ್ವಾಮಿನ, ಬಿಡು ಸ್ವಾಮಿನ, ಸ್ವಾಮಿನ ಕಾಲು ಸ್ವಾಮಿನ,
ಯಾಕಂದರೆ ನನಗೆ ಫುಡ್ ಸೇಫ್ಟಿನ ಮಾಡಬೇಕಲ್ಲ
ಬಿಡ್ಬೇಕಂತೆ, ಬಿಟ್ಬಿಡಿ ಕೈನ.
ಸ್ವಾಮಿನ ನನ್ನ ಬಿಡು ಸ್ವಾಮಿ.
ಅಲ್ಲ.
ನಿಮ್ಮನ್ನೆಲ್ಲ ಹಿಡ್ಕೊಂಡವ್ರಣ.
ಅಕ್ಕ ಕಾಲು ಬಿದ್ದದೆ
ಅಯ್ಯೋ, ಫುಡ್ ಸೇಫ್ಟಿಯನ್ನು ಭಾರಿ ಹಿಂಸೆ ಕೊಡ್ತಾನೆ.
ಸ್ವಾಮಿನ, ಕಾಲು ಬಿದ್ದು ಸ್ವಾಮಿನ
I T ಲೆವೆಲ್ಗೆ ಹೆಂಗೋ ನಾನು ಬೋರ್ಡ್ ಹಾಕಿಲ್ಲ, ಬೋರ್ಡ್ ಹಾಕ್ಬೇಕೀಗ. ಮಾರ್ಕೆಟಿಂಗ್ ಮಾಡೋಕ್ಕೆಲ್ಲ ಬೋರ್ಡ್ ಹಾಕಿದ್ರೆ ಇನ್ಕಮ್ ಟ್ಯಾಕ್ಸ್ ಇಲ್ಲದೆ ಮನೆಗೆ ನಾನು.
ಬಿಡು ಸ್ವಾಮಿ, ಎಳ್ಕ ಸ್ವಾಮಿ.
ನಾನು ಮುಟ್ಟೆ ಗಾಡಿಯ.
ಅಣ್ಣ ಸ್ವಾಮಿನ ದೇವ್ರ ಕಾಲು ಕಣ ಕಾಲು
ಈಗ ಇಲ್ಲ, ಕೆನಲ್ಗೆ ಇಲ್ಲೇ ಕೂತಿದ್ದೀನಿ, ಬೇಕಾದ್ರೆ ಬರೋದು ಫೋನ್ ಮಾಡಿ ಬನ್ನಿ.
ಅಣ್ಣ ಕಾಲು ಬಿದ್ದು ಕಾಲು ದೇವ್ರ ಕಾಲು ಕೂದದೆ ಬದ ಕಾಲು ಕೂದದೆ ಅಣ್ಣ ಕಾಲು ಕೂದ ಕಾಲು ಕೂದದ
ಬಿಟ್ಬಿಡು ಸ್ವಾಮಿ, ಬಿಟ್ಬಿಡು ಸ್ವಾಮಿ. ಎತ್ತೋ ಮಹೇಶ, ನೀನ್ ಎತ್ತೋ. ಎತ್ತು ಸ್ವಾಮಿ, ಸ್ವಲ್ಪ ಎತ್ತು ಸ್ವಾಮಿ, ಓಲಿ ಪಾಪ.
ಕಾಲು ಕೂದದ ಸ್ವಾಮಿನ, ಕಾಲು ಕೂದ ಸ್ವಾಮಿನ, ಸ್ವಾಮಿನ
ಸ್ವಾಮಿ ಎತ್ತು, ಸ್ವಲ್ಪ ಎತ್ತು ಓಲಿ. ಎತ್ತು ಸ್ವಾಮಿ. ಏಯ್ ಪಾಪ, ಕಾಲಿಗೆ ಎತ್ತು.
ಕಾಲು ಮೇಲೆ ಕೂದ ಎತ್ತು ಸ್ವಾಮಿನ,
ಎತ್ತು ಸ್ವಾಮಿ ಓಲಿ. ಅವ್ನ ಮುಖದಲ್ಲಿ ಕಾಲು ನೋವು ಕಾಣ್ತೈತೆ.
ಸ್ವಾಮಿನ ಕಾಲು
ಹೋಗಿ ಎತ್ತಿ ಸ್ವಾಮಿ, ಎತ್ತು.
ಕಾಲು ಕೂದ
ಅದೇ.
ಅಷ್ಟು ಬಿಡು.
ಕಾಲು ಸ್ವಾಮಿನ ಎತ್ತು
ಏಯ್, don't touch.
ಸ್ವಾಮಿನ ಕಾಲು ಆಯ್ತಲ್ಲ ಸ್ವಾಮಿನ ಪುಟ್ಟ
ಬಿಡು, ಏನು ಗುಡ್ಲ ಹಂಗೆ ಆ.
ಅಯ್ಯೋ,
ಸ್ಟಾರ್ಟ್ ಮಾಡು ಸ್ವಾಮಿ, ಡ್ರಿಫ್ಟ್ ಹೊಡಿತಾರೆ ಹಂಗೇನೆ.
ಆ?
ಸ್ಟಾರ್ಟ್ ಮಾಡು ಗಾಡಿಯ.
ಈತ ಬಿಟ್ಟವನೆ.
ಕೀ ಜೋಬಲ್ ಐತೆ.
ಎತ್ಕೋ, ಕೈ ಹುಷಾರು. ಸ್ಟ್ಯಾಂಡ್ ತೆಗಿಯಪ್ಪ ಚಂದನ್.
ಈಗ ಬಿಟ್ಟು ಓಡದೆ.
ಸ್ಟ್ಯಾಂಡ್ ತೆಗಿ, ತೆಗಿ ಚಂದನ್.
ಕೆಳಗೆ ಸ್ವಾಮಿ ಬರೀ.
ಎಂತ ಕಾರ್ ಮೇಲೆ ಕೂತ್ಕೊಂಡಲ್ಲ.
ಏ ಕೂತಿದ್ದ ಸುಮ್ ಕೂತ್ಕೋ.
ಏಯ್, ಕಾರ್ ಮೇಲೆ ಕೂತ್.